ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಚಾನಲ್ಗೆ ನಿಮಗೆಲ್ಲ ಮತ್ತೊಂದು ಸಲ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆ ಗುರುಬಲ ಇದೆಯಾ ಕನ್ಯಾ ರಾಶಿಯ ಭವಿಷ್ಯವಾಣಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗುರು ಸಂಚಾರ ನಾಲ್ಕು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತೊಂದು ವೃಶ್ಚಿಕ ರಾಶಿಯಿಂದ ಧನುರ್ರಾಶಿಗೆ ಗುರು ಸಂಚಾರ ಆಗ್ತಾ ಇರೋದ್ರಿಂದ ಇಪ್ಪತ್ತು ಹನ್ನೊಂದು ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತವರೆಗೂ ಒಂದು ವರ್ಷ ಕಾಲ ಗುರು ಧನುರ್ರಾಶಿಯಲ್ಲಿ ಸ್ಥಿತನಾಗುವುದರಿಂದ ಈ ಒಂದೇ ಗ್ರಹ, ಯಾಕೆಂದರೆ ಗುರು ಅಂದ್ರೇ ನವಗ್ರಹಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಗ್ರಹ. ಅದಕ್ಕೆ ಗುರುಗ್ರಹ ಗುರುಬಲ ಜಾತಕಕ್ಕೆ ಬಂದರೆ ಅವಿವಾಹಿತರಿಗೆ ವಿವಾಹ ಆಗುವಂಥದ್ದು, ಮನೆ ಕಟ್ಟಕ್ಕಾಗದೇ ಇರುವಂಥವ್ರಿಗೆ ಮನೆ ಕಟ್ಟುವಂತಹ ಯೋಗ, ಅನೇಕ ಶುಭ ಕಾರ್ಯಗಳನ್ನ ಮಾಡೋದಕ್ಕೆ ಗುರುಗ್ರಹ ಭಾಳ ಇಂಪಾರ್ಟೆಂಟು. ಆದರೆ ನಿಮಗೀಗ ಗುರುಬಲ ಇದೆಯಾ, ಗುರುಬಲ ಇದ್ದರೆ ಅಥವಾ ಇಲ್ಲದೇ ಇದ್ದರೆ ನಿಮಗೇನು ಫಲ, ಇದನ್ನೆಲ್ಲ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಈಗ ನಿಮಗೆ ತೃತೀಯದಿಂದ ಅಂದರೆ ವೃಶ್ಚಿಕ ರಾಶಿಯಿಂದ ಧನುರಾಶಿ ಚತುರ್ಥ ಸ್ಥಾನಕ್ಕೆ ಗುರು ಸಂಚಾರ ಆಗ್ತಾ ಇರೋದ್ರಿಂದ ಕನ್ಯಾ ರಾಶಿಯವರಿಗೆ ಗುರುಬಲ ಇಲ್ಲ. ಅದಕ್ಕೆ ಗುರುಬಲ ಇಲ್ಲದೆ ಇದ್ದಾಗ ನಿಮಗೇನು ಶುಭ ಮತ್ತು ಏನು ಆ ಕೆಲವೊಂದು ಅಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ ಅನ್ನೋದನ್ನು ನಾನೀಗ ಡಿಟೈಲಾಗಿ ತಿಳಿಸ್ಕೊಡ್ತೀನಿ. ಇನ್ನು ನಿಮಗೆ ಮಾಸ ಭವಿಷ್ಯವನ್ನು ತಿಳ್ಕೊಂಡಾಗ ಬೇರೆ ಗ್ರಹಗಳು ಕುಜಗ್ರಹ ಮ ಅಂದರೆ ಮಂಗಳ ಗ್ರಹ, ಬುಧ ಗ್ರಹ, ರವಿಗ್ರಹ, ಹೀಗೆ ರಾಹುಕೇತುಗಳು, ಶನಿ ಗ್ರಹಗಳ ಸಂಚಾರ ಮತ್ತು ನವಗ್ರಹಗಳು, ಎಲ್ಲ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ನಾನು ನಿಮ್ಮ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಬರೀ ಗುರುಗ್ರಹದಿಂದ ನಿಮಗೆ ಬಲ ಇದೆಯಾ? ಇಲ್ಲ, ಗುರುಬಲ ಇಲ್ಲ. ಈಗ ಗುರುಬಲ ಒಂದು ವರ್ಷ ಇಲ್ಲ ಅಂದರೆ ನಿಮಗೇನು ಫಲ, ನೀವೇನು ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜಾತಕರು, ಯಾಕೆಂದರೆ ಗುರು ಬಲ ಇದ್ದರೆ, ಗುರು ಅಂದರೆ ಏನು, ಕತ್ತಲಿನಿಂದ ಬೆಳಕಿಗೆ ಕರೆದುಕೊಂಡು ಹೋಗುವಂಥವನು ಅಲ್ವಾ. ಎಲ್ಲರೂ ಸಹ ವಿಡಿಯೋನ ಈ ರೀತಿ ಲೈಕ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆದಮೇಲೆ ನೋಟಿಫಿಕೇಷನ್ ಬೆಲ್ ಪಕ್ಕದಲ್ಲೇ ಒಂದು ಗಂಟೆ ಇದೆ, ಅದನ್ನು ಒತ್ತಿ. ನಾನು ಹಾಕುವಂತಹ ಹೊಸ ಹೊಸ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ನೀವು ಕೆಲವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಒತ್ತಿಲ್ಲ ಅಂದರೆ ನಾನು ಹಾಕುವಂತಹ ವಿಡಿಯೋ ನಿಮಗೆ ಬೇಗ ಬಂದು ತಲುಪಲ್ಲ. ಪ್ರಿಯ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಒತ್ತಿ. ಇದು ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋ ಬೇರೆ ಜನಗಳಿಗೆಲ್ಲ ಉಪಕಾರ ಮಾಡುವಂತಹ ಗುಣ ಕನ್ಯಾ ರಾಶಿಯವರಿಗಿರುತ್ತೆ. ನೀವು ಈ ವಿಡಿಯೋವನ್ನೆಲ್ಲರಿಗೂ ಶೇರ್ ಮಾಡಿ. ಈಗ ಗುರು ಕತ್ತಲಿಂದ ಬೆಳಕಿಗೆ ಕರ್ಕೊಂಡು ಕರೆದುಕೊಂಡು ಹೋಗುವಂತಹ ಗ್ರಹ ನಿಮಗೀಗ ಬಲ ಇಲ್ಲ. ಬಲ ಇಲ್ಲದೆ ಇರೋದ್ರಿಂದ ಜಾತಕರು ಈ ಕಾಲದಲ್ಲಿ ಧನನಷ್ಟ ಅನುಭವಿಸುತ್ತಾರೆ.
ಅದಕ್ಕೆ ಮನಿ ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿ ಮಾಡಬೇಕು. ಗೃಹದಲ್ಲಿ ಅಶಾಂತಿ ಹೆಚ್ಚಾಗುತ್ತದೆ, ದುಃಖ ಹೆಚ್ಚಾಗುತ್ತದೆ, ಮಾನಸಿಕವಾಗಿ ಅಸ್ಥಿರತ್ವ, ಅದಕ್ಕೆ ಮಾನಸಿಕವಾಗಿ ಟೆನ್ಷನ್ಸ್ ಜಾಸ್ತಿ ಆಗುವಂಥದ್ದು, ಅನಾರೋಗ್ಯ, ಅಧಿಕ ಖರ್ಚು ಮಾಡುತ್ತೀರಿ. ನೋಡಿ, ಏನೋ ಮಾಡಬಾರ್ದಂದ್ರೂ ಫೈನಾನ್ಷಿಯಲಿ ಲಾಸ್ ಆಗ್ತಾ ಹೋಗುತ್ತೆ. ಎಚ್ಚರವನ್ನು ವಹಿಸಿ. ಕಲಹಗಳಾಗುವಂತಹ ಸಂಭವ, ಚತುಷ್ಪಾದ ಪ್ರಾಣಿಗಳಿಂದ ಅಪಾಯ, ಅಂದರೆ ನಾಲ್ಕು ಕಾಲುಗಳಿರುವಂಥ ಪ್ರಾಣಿಗಳು, ಹಾವು ಎಲ್ಲ ಅಲ್ಲ. ಈಗ ಹಳ್ಳಿಗಳಲ್ಲಿ ಎಮ್ಮೆ ಸಾಕಿರ್ತೀರಿ, ಹಸು ಸಾಕಿರ್ತೀರಿ, ಅಥವಾ ಕಾಡು ಪ್ರಾಣಿಗಳ ಹತ್ರ ಅಲ್ಲೆಲ್ಲೋ ನಿಮ್ಮ ಜಮೀನಿರುತ್ತೆ. ಆ ಪ್ರಾಣಿಗಳಿಂದ ನಿಮಗೆ ತೊಂದರೆಗಳಾಗುವಂಥದ್ದು. ಏನೋ ಹಸಿಂಗೆ ತಿವಿದ್ಬಿಡ್ತು ಕೊಂಬು ಅಂತೆಲ್ಲ ಹೇಳ್ತಾ ಇರ್ತೀರ. ಹಾಗೆ ಪ್ರಾಣಿಗಳಿಂದ ಅಪಾಯ ಆಗುವಂತಹ ಸಂಭವ, ನಾಲ್ಕು ಕಾಲು ಪ್ರಾಣಿಗಳು, ಆದ್ದರಿಂದ ಎಚ್ಚರವನ್ನು ವಹಿಸಿ. ತಾಯಿಯ ಸಂತೋಷದಾಯಕವಾಗಿರುವುದಿಲ್ಲ, ನಿಮ್ಮ ತಾಯಿಗೆ ಏನೋ ಸಂತೋಷ ಇರಲ್ಲ. ವಾಹನ ಅಪಘಾತಗಳಾಗುವ ಸಂಭವ, ಕೆಟ್ಟ ವ್ಯವಹಾರ ಮತ್ತು ಜೂಜಾಟದಿಂದ ಹಣ ಕಳೆದುಕೊಳ್ಳುತ್ತೀರಿ. ಅದಕ್ಕೆ ಕೆಟ್ಟ ವ್ಯವಹಾರನೂ ಮಾಡಬೇಡಿ, ಜೂಜಾಟ ಇರುವಂಥವ್ರು ಸ್ವಲ್ಪ ಅವನ್ನೆಲ್ಲ ಕಡಿಮೆ ಮಾಡ್ಕೊಳ್ಳಿ. ನಿಮ್ಮ ಆ ಹಣ ನೀವು ಜೂಜಾಟದಲ್ಲಿ ದುಡ್ಡು ಬರುತ್ತೆ ಬರುತ್ತೆ ಅಂತ ಆಗ್ತಾಯಿದ್ರೆ ನಿಮ್ಮ ದುಡ್ಡೆಲ್ಲ ಏನಾಗುತ್ತೆ, ಲಾಸ್ ಆಗ್ತಾ ಇರುತ್ತೆ. ಎಚ್ಚರವನ್ನು ವಹಿಸಿ. ತಂದೆಯ ಕಡೆಯ ಆಸ್ತಿಯನ್ನು ಕಳೆದುಕೊಳ್ಳುವಂಥದ್ದು, ನಿಮ್ಮ ಮೇಲೆ ಸುಮ್ಮ ಸುಮ್ಮನೆ ಸುಳ್ಳು ಮೊಕದ್ದಮೆ ಕೇಸ್ಗಳು ಹಾಕ್ಬಿಡ್ತಾರೆ ಸುಮ್ಮ ಸುಮ್ಮನೆ. ನಿಮ್ಮ ಮೇಲೆ ನಾನು ಪಾಡ ನಾನಿದ್ದೀನಿ, ಆದರೂ ನಮ್ಮ ಮೇಲೆ ಯಾಕೋ ಜನ ಬರ್ತಾರೆ ಅನ್ನುವಂಥ ಸಂಭವಗಳಾಗುತ್ತೆ. ಎಚ್ಚರ. ತನ್ನ ವೃತ್ತಿ ಮಾಡುವ ಸ್ಥಳದಲ್ಲಿ ಏನಾದರೂ ಒಂದು ತೊಂದರೆಗಳು, ಅಲ್ಲಿ ಶಿಕ್ಷೆಗೆ ಗುರಿಯಾಗುವಂತಹ ಸಂಭವ, ಅಲ್ಲೆಲ್ಲ ಆ ಥರ ವಾತಾವರಣವನ್ನು ಉದ್ಭವ ಮಾಡ್ತಾರೆ ಜನ. ಅದಕ್ಕೆ ಎಚ್ಚರವನ್ನು ವಹಿಸಿ. ಅಪಮಾನಗಳಾಗುವಂಥದ್ದು, ಸುಳ್ಳು ದೋಷಾರೋಪಗಳು ನಿಮ್ಮ ಮೇಲೆ ಬರುವಂಥದ್ದು, ವೃತ್ತಿಯಲ್ಲಿದ್ದರೆ ಇಲಾಖೆಯ ಮಟ್ಟೆ ಮಟ್ಟದ ವಿಚಾರಣೆಗೆ ಒಳಪಡುತ್ತೀರಿ. ಅಕಸ್ಮಾತ್ ನೀವೇನಾದ್ರು ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿದ್ದರೆ ಅಥವಾ ಒಳ್ಳೊಳ್ಳೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಇದ್ದರೆ ಒಂದು ಡಿಪಾರ್ಟ್ಮೆಂಟೇ ನಿಮ್ಮನ್ನು ಎನ್ಕ್ವೈರಿ ಮಾಡಬೇಕು, ಆ ಥರ ಪರಿಸ್ಥಿತಿಗೆ ಬರ್ತೀರಿ. ಈಗ ಹೈಯರ್ ಅಥಾರಿಟೀಸ್, ಒಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರುವಂಥವ್ರು ಇರ್ಬೋದು ಎಕ್ಸಾಂಪಲ್, ಅಂಥವ್ರಿಗೂ ಏನಾಗುತ್ತೆ, ಹೈಯರ್ ಅಥಾರಿಟೀಸಿಂದ ನಿಮಗೆ ಎನ್ಕ್ವೈರಿ ಆಗುವಂತಹ ಲಕ್ಷಣಗಳಿರುತ್ತೆ. ನಿಮಗೆ ಡಿ ಪ್ರಮೋಷನ್, ಪ್ರಮೋಷನ್ ಬೇರೆ, ಹಿಂಬಡ್ತಿ. ಈಗ ನಿಮ್ಗೆ ಆಗುವಂಥದ್ದೇನು, ಹಿಂಬಡ್ತಿ ಆಗುವಂಥದ್ದು. ಅದಕ್ಕೆ ನೀವು ಎಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಲ್ಲಿ ಭಾಳ ಎಚ್ಚರಿಕೆಯಿಂದ ನೀವು ಕೆಲಸವನ್ನು ಮಾಡಬೇಕಾಗುತ್ತೆ. ಯಾಕೆ ಈ ವಿಡಿಯೋ ನಾನು ಬೇಗ ಮಾಡ್ತಾ ಇದ್ದೀನಿ ಅಂದರೆ, ನೀವೇನೇನು ಪ್ರಿಕಾಷನ್ಸ್ ತಗೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಬಂಧು ಬಾಂಧವರಲ್ಲಿ ಸ್ವಲ್ಪ ದುಃಖ ಹೆಚ್ಚಾಗುವಂಥದ್ದು, ತಾಯಿ ಕ ತಾಯಿಯ ಕಡೆ ಅಥವಾ ತಾಯಿಯ ಸಂಬಂಧಿಕರಿಂದ ನಿಮಗೆ ಸಂತೋಷವಿಲ್ಲದಂತಾಗುವಂಥದ್ದು, ತಾಯಿಗೆ ಆದರೆ ತಾಯಿಗೆ ದೀರ್ಘಾಯುಷ್ಯ ಉಂಟಾಗುತ್ತೆ. ಯಾಕೆಂದರೆ ಚತುರ್ಥದಿಂದ ಗುರು ನಿಮ್ಮ ರಾಶಿಯಿಂದ ಅಷ್ಟಮ ಸ್ಥಾನವನ್ನು ನೋಡ್ತಾ, ದಶಮ ಸ್ಥಾನವನ್ನು ನೋಡ್ತಾ, ದ್ವಾದಶ ಸ್ಥಾನವನ್ನು ದುಷ್ಟಸ್ಥಾನದಿಂದ ಗುರುದೃಷ್ಟಿ ಭಾಳ ಒಳ್ಳೆಯದು. ನಿಮ್ಮ ತಾಯಿಗೆ ಆಯುಷ್ಯು ಅಭಿವೃದ್ಧಿ ಆಗ್ಬಿಡುತ್ತೆ, ಆಯುಷ್ಯು ಜಾಸ್ತಿ ಆಗ್ಬಿಡುತ್ತೆ. ಒಳ್ಳೆ ಕಾರ್ಯಗಳಿಗೆ ದ್ವಾದಶ ಸ್ಥಾನವನ್ನು ಗುರು ದೃಷ್ಟಿಸ್ಥಾನದಿಂದ ಒಳ್ಳೆ ಕಾರ್ಯಗಳಿಗೆ ನಿಮ್ಮ ಧನ ವ್ಯಯ ಖರ್ಚಾಗುತ್ತೆ. ಧಾರ್ಮಿಕ ಯಾರ್ಯಾರು ಉತ್ತಮ ವಕೀಲರಿದ್ದೀರಿ ಅವ್ರಿಗೆಲ್ಲ ಉತ್ತಮವಾದಂಥ ವಕೀಲರು ಅನ್ನೋಂಥ ಒಳ್ಳೆಯದು. ಯಾಕೆಂದರೆ ಈಗ ಗುರು ಸಂಚಾರದಿಂದ ಪಾಸಿಟಿವ್ ಇದ್ದಾಗ ನೆಗೆಟಿವ್ ಇರುತ್ತೆ. ಈಗ ನೆಗೆಟಿವ್ ಇದ್ಮೇಲೆ ಪಾಸಿಟಿವ್ ಏನಾಗುತ್ತೆ ಅಂದರೆ, ಯಾರು ವಕೀಲರಿದ್ದೀರಿ ಅವರಿಗೆ ಉತ್ತಮ ವಕೀಲ ಅಥವಾ ನ್ಯಾಯಾಧೀಶ, ವಕೀಲರಿಂದ ನೀವು ನ್ಯಾಯಾಧೀಶರಾಗುವಂತಹ ಸಂಭವ ಉಂಟು. ಮಂತ್ರಿಗಳಾಗುವಂತಹ ಪದವಿ ಸಿಗುವಂತಹ ಲಕ್ಷಣಗುಂಟು. ಶುಭ ಕಾರ್ಯಗಳಿಗೆ ಅಂದರೆ ಒಳ್ಳೆಯ ಕಾರ್ಯಗಳಿಗೆ ನಿಮ್ಮ ಹಣ ಧನ ವ್ಯಯ ಆಗುವಂತಹ ಲಕ್ಷಣಗಳಿರುತ್ತೆ. ಇದೆಲ್ಲ ಪಾಸಿಟಿವ್. ಯಾಕೆಂದರೆ ಈಗ ಕನ್ಯಾ ರಾಶಿಯವರಿಗೆ ಗುರುಬಲ ಇಲ್ಲ ಒಂದು ವರ್ಷ ಕಾಲ. ಯಾವಾಗವರೆಗೂ ನಾಲ್ಕು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತವರೆಗೂ ಗುರುಬಲ ಇಲ್ಲ. ಇನ್ನು ಬೇರೆ ಗ್ರಹಗಳ ಸಂಚಾರವನ್ನು ನೀವು ಮಾಸ ಭವಿಷ್ಯ ನಾನು ಹೇಳ್ಬೇಕಾದ್ರೆ ಅದನ್ನು ಕೇಳಿಸ್ಕೊಳ್ಳಿ. ನಿಮಗೆ ಬೇರೆ ಗ್ರಹಗಳಿಂದ ಏನು ಶುಭ ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ಮಾಸ ಭವಿಷ್ಯದಲ್ಲಿ ತಿಳಿಸ್ತಾ ಹೋಗ್ತೀನಿ. ನನ್ನ ಪ್ರಿಯ ವೀಕ್ಷಕರೇ, ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಒತ್ತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.